ಕೆ.ಎಚ್. ಮುನಿಯಪ್ಪರವರನ್ನು ಮನೆಗೆ ಕಳುಹಿಸಲು ಎರಡು ಜೋಡೆತ್ತುಗಳ ಜೊತೆಗೆ ನೊಗ ಮತ್ತು ಹಗ್ಗಗಳನ್ನು ಕೆಲವರು ಹಿಡಿದಿದ್ದಾರೆ: ಅರ್.ಅಶೋಕ್.
आप आश्वस्त रहिए, आपका ये चौकीदार पूरी तरह से चौकन्ना है।
ಕಳೆದ ಇಪ್ಪತ್ತೆಂಟು ವರ್ಷಗಳ ಕಾಲ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡದೆ ಎಲ್ಲರನ್ನೂ ತುಳಿಯುತ್ತಾ ಬಂದಿರುವ ಕೆ.ಎಚ್. ಮುನಿಯಪ್ಪರವರನ್ನು ಮನೆಗೆ ಕಳುಹಿಸಲು ಎರಡು ಜೋಡೆತ್ತುಗಳ ಜೊತೆಗೆ ಅವರ ಹಿಂದೆ ಹಲವರು ಇದ್ದು ನೇಗಿಲಿನ ನೊಗ ಮತ್ತು ಹಗ್ಗಗಳನ್ನು ಹಿಡಿದಿದ್ದಾರೆ ಎಂದು ಮಾಜಿ ಉಪಮುಖ್ಯಮಂತ್ರಿ ಹಾಗೂ ಬಿಜೆಪಿ ಮುಖಂಡ ಅರ್.ಅಶೋಕ್ ಹೇಳಿದರು. ಅವರು ನಗರದಲ್ಲಿ ಇಂದು ಸಂಜೆ ಹಮ್ಮಿಕೊಂಡಿದ್ದ ಬಿಜೆಪಿಯ ಬೃಹತ್ ರೋಡ್ ಶೋ ನಂತರ ರಾತ್ರಿ ನಗರದ ಎಂಜಿ ರಸ್ತೆಯ ಸೊಣ್ಣಶೆಟ್ಟಿಹಳ್ಳಿ ಆಂಜನೇಯಸ್ವಾಮಿ ದೇವಾಲಯದ ಜಾಗದಲ್ಲಿ ಹಮ್ಮಿಕೊಂಡಿದ್ದ ಲೋಕಸಭಾ ಚುನಾವಣೆಯ ಪ್ರಚಾರದ ಸಭೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಮುನಿಸ್ವಾಮಿ ಪರ ಮತಯಾಚನೆ ಮಾಡಿ ಮಾತನಾಡುತ್ತಿದ್ದರು. ಶತಾಯಗತಾಯ ಕೋಲಾರವನ್ನು ಇಪ್ಪತ್ತೆಂಟು ವರ್ಷಗಳ ಕಾಲ ಸರ್ವನಾಶ ಮಾಡಿದ ಕೆ.ಎಚ್. ಮುನಿಯಪ್ಪರವರನ್ನು ಎರಡು ಜೋಡೆತ್ತುಗಳು ಪಿನಾಯಿಲ್ ಮತ್ತು ಡೆಟಾಲ್ ಹಾಕಿ ತೊಳೆದು ಮನೆಗೆ ಕಳುಹಿಸಲು ಕೊತ್ತೂರು ಮಂಜುನಾಥ್ ಮತ್ತು ಡಾ ಎಂ ಸಿ ಸುಧಾಕರ್ ನಾಯಕರು ಸಿದ್ಧರಾಗಿದ್ದಾರೆ ಎಂದರು.
ಹಣ ನೀಡಿ ಹಲವು ಆಮಿಷಗಳನ್ನು ನೀಡುವುದಲ್ಲದೆ ಒಕ್ಕಲಿಗರ ಮತ ಬೇಡ ಎಂದ ಕೆಎಚ್ ರವರನ್ನು ಈ ಬಾರಿ ಮನೆಗೆ ಕಳುಹಿಸಿ ಎಂದ ಅಶೋಕ್, ಕೆಎಚ್ ಮುನಿಯಪ್ಪ ಜ್ಯೋತಿಷ್ಯರ ಪ್ರಕಾರ ಗುರುಬಲ ಇಲ್ಲ ಎಂದು ಕೊತ್ತೂರು ಮಂಜುನಾಥ್ರವರೇ ಹೇಳಿದ್ದಾರೆ. ಇದುವರೆಗೂ ಅವರಿಗೆ ಗುರುಬಲ ನೀಡಿದವರು ಯಾರು, ಅವರೇ ಕಿತ್ತು ಹಾಕುವಂತೆ ಕೋರಿದರು. ಮಾಜಿ ಶಾಸಕ ಕೊತ್ತೂರು ಮಂಜುನಾಥ್ ಮಾತನಾಡಿ, ಕೆಎಚ್ ಮುನಿಯಪ್ಪಗೆ ಗುರುಬಲವಿಲ್ಲ ಎಂದ ಅವರು, ನಂಬಿರುವ ತಿರುಪತಿ ಸ್ವಾಮಿಗಳೇ ಹೇಳಿದ್ದಾರೆ. ಅವರನ್ನು ನಾನೇನು ಭೇಟಿಯಾಗಿಲ್ಲ, ಆಕಸ್ಮಿಕವಾಗಿ ಸಿಕ್ಕಾಗ ಅವರೇ ನನ್ನನ್ನು ನನಗೆ ಹೇಳಿದರು ಎಂದ ಮಂಜುನಾಥ್, ಅವರು ಯಾರು ಎಂದು ಕೆಎಚ್ ಮುನಿಯಪ್ಪ ಅವರಿಗೂ ಸಹ ಗೊತ್ತು ಎಂದರು. ಕೆಎಚ್ ಮುನಿಯಪ್ಪ ಒಕ್ಕಲಿಗರ ಆಧಿಪತ್ಯ ಜಾಸ್ತಿಯಾಗಿದೆ ಎಂದು ಹೇಳಿರುವ ಮತ್ತು ನನಗೆ ಜಾತಿ ಪ್ರಮಾಣ ಪತ್ರ ಊರ್ಜಿತವಾಗಲ್ಲ ಎಂದು ಹೇಳಿರುವ ವಿಡಿಯೋ ಬಿಡುಗಡೆ ಆಗಿದೆ. ಅದು ಎಲ್ಲ ಕಡೆ ಸಂಚಲನ ಮೂಡಿಸುತ್ತಿದೆ ಎಂದರು. ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದ ಮಾಜಿ ಶಾಸಕ ಡಾಕ್ಟರ್ ಎಂಸಿ ಸುಧಾಕರ್, ಕೆಎಚ್ ಕುಟುಂಬ ರಾಜಕಾರಣ, ಅವಕಾಶ ರಾಜಕಾರಣವನ್ನು ಅಂತ್ಯ ಮಾಡಲು ನಾನು ಕಳೆದ ಹತ್ತು ವರ್ಷಗಳಿಂದ ಹೋರಾಟ ಮಾಡುತ್ತಿದ್ದೇನೆ ಎಂದರು. ಇದೀಗ ಅದಕ್ಕೆ ದೊಡ್ಡ ಶಕ್ತಿಯನ್ನು ತಂದುಕೊಟ್ಟಿದೆ. ಅದು ಅದರಲ್ಲೂ ಲೋಕಸಭಾ ಕ್ಷೇತ್ರದಲ್ಲಿ ತುಂಬಿದ್ದಾರೆ. ಆ ತುಂಬಿದವರಲ್ಲಿ ರಮೇಶ್ ಕುಮಾರ್, ವಿ ಮುನಿಯಪ್ಪ, ನಜೀರ್ ಅಹ್ಮದ್, ಕೊತ್ತೂರು ಮಂಜುನಾಥ್, ಮಾಲೂರು ಮಂಜುನಾಥ್ ಮತ್ತಿತರರು ಎಂದರು. ಸಮಾರಂಭಕ್ಕೂ ಮುನ್ನ ನಗರದಲ್ಲಿ ಬೃಹತ್ ರೋಡ್ ಶೋವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಮಾರಂಭವನ್ನು ಉದ್ದೇಶಿಸಿ ಹಲವಾರು ಮುಖಂಡರು ಭಾಗವಹಿಸಿ ಮಾತನಾಡಿದರು. ಎಎನ್ಎಂ ನ್ಯೂಸ್ಗಾಗಿ C A Ramesh ಮತ್ತು ಟಿಪ್ಪುನಗರ ಇಮ್ರಾನ್ ಪಾಷಾ, ಚಿಂತಾಮಣಿ.
ಈ ಕೋಲಾರವನ್ನ ಛಿದ್ರ ಛಿದ್ರ ಮಾಡಿ ಈ ಕೋಲಾರ ಹಿಂದುಳಿಗೆ ಹಿಂದುಳಿಬೇಕು, ಕೋಲಾರದಲ್ಲಿ ಅಭಿವೃದ್ಧಿ ಆಗ್ಬಾರ್ದು, ನಾನು ಮಾತ್ರ ಅಭಿವೃದ್ಧಿ ಆಗ್ಬೇಕು, ನಾನು ಅಭಿವೃದ್ಧಿ ಆದ್ರೆ ಕೋಲಾರ ಅಭಿವೃದ್ಧಿ ಆಗ್ತತೆ. ಅದಕ್ಕೋಸ್ಕರ ಕೋಲಾರವನ್ನ ಅಭಿವೃದ್ಧಿ ದೃಷ್ಟಿಯಲ್ಲಿ ನಾಶ ಮಾಡಿದಂತ ಕೆ ಎಚ್ ಮುನಿಯಪ್ಪ ಅವರು ಕೋಲಾರಕ್ಕೆ ಬೇಕಾ ಬೇಕಾ? ಈಗ ನಮ್ಮ ಜೋಡೆತ್ತುಗಳು ಇನ್ನೂ ಬೇರೆ ಬೇರೆ ಇದೆ. ಸದ್ಯಕ್ಕೆ ಇವಾಗ ನಮ್ಮ ಹೊಲ ಉಳಕ್ಕೆ ನಮ್ಮ ಹೊಲ ಉಳಕ್ಕೆ ಎರಡು ಎತ್ತುಗಳು ಬಂದಿದೆ ಈಗ. ಯಾರ್ಯಾರು? ಹಾ, ಒಂದು ಸುಧಾಕರ್, ಕೊತ್ತೂರು ಮಂಜು ಅವರು. ಹಾ, ಜೋಡೆತ್ತುಗಳು ಹೊಲ ಉಳಕ್ಕೆ ಬಂದಿದ್ದಾರೆ.
ಈ ಜೋಡೆತ್ತುಗಳ ಹಿಂದೆ ಬೇರೆ ನೋವೇ ಹೊಲ ಉಳಕ್ಕೆ ನೊಗ ನೊಗ ಕಟ್ಟಿರೋರು, ದಾರ ಹಗ್ಗ ಹಿಡ್ಕೊಂಡಿರೋರು ಬೇರೆ ಅವರೇ, ಅವ್ರು ಬೇಡ ಈಗ ಮಾತು. ಆದ್ರೆ ಈ ಜೋಡೆತ್ತು ಇವತ್ತು ಶತಾಯುಗತ ಇಪ್ಪತ್ತೆಂಟು ವರ್ಷಗಳ ಕಾಲ ಕೋಲಾರವನ್ನ ಸರ್ವನಾಶ ಮಾಡಿದಂತ ಕೆ ಎಚ್ ಮುನಿಯಪ್ಪನವ್ರನ್ನ ಪೆನಾಯಿಲ್ ಹಾಕಿ ಪೆನಾಯಿಲ್ ಹಾಕಿ ತೊಳೆದು, ಡೆಟಾಯಿಲ್ ಹಾಕಿ ತೊಳೆದು ಮನೆಗೆ ಕಳಿಸ್ಬೇಕು ಅಂತ ತೀರ್ಮಾನ ಮಾಡಿರುವಂತ ಇಬ್ಬರು ನಮ್ಮ ಮಹಾನ್ ನಾಯಕರು ನಮ್ಮ ಮುಂದೆ ಇದ್ದಾರೆ ಬಂಧುಗಳು. ಈಗಾಗಲೇ ನಮ್ಮ ಮಹಾರಾಣಿ ಹೊಟ್ಟೆಯಲ್ಲಿ ನಲವತ್ಮೂರು ಜನ ಈ ದೇಶದಲ್ಲಿ ಒಳ್ಳೇದಾಗಬೇಕು ಅಂತ ಯೋಚನೆ ಮಾಡಬೇಕು. ನೀರಾವರಿ ಯೋಜನೆ ಇರ್ಬೋದು, ರಸ್ತೆಗಳಿರ್ಬೋದು, ಆಸ್ಪತ್ರೆ ಇರ್ಬೋದು, ಸ್ಕೂಲ್ಸ್ ಇರ್ಬೋದು, ಇದನ್ನ ಮಾಡಬೇಕು ಅಂತೇಳಿ ಅದೊಂದು ದೇವಾಲಯ ಪಾರ್ಲಿಮೆಂಟ್. ನಮ್ಮ ರಾಹುಲ್ ಗಾಂಧಿಯವರು ಅಲ್ಲಿ ಹೋಗಿ ಏನ್ ಮಾಡಿದ್ರು? ಏನ್ ಮಾಡಿದ್ರು? ಕಣ್ಣು ನೋಡಿದ್ರು ಅಂತ ಹೇಳ್ತಾ ಇದ್ದಾರೆ. ಕಣ್ಣು ನೋಡಿ ಕಿಲ್ಲೆ ಹೊಡಿಬೋದಾಯ್ತು ಯಾವ್ದನ ಕಟ್ಟೆ ಮೇಲೆ ಕೂತ್ಕೊಂಡು, ಅಶ್ವಥ್ ಕಟ್ಟೆ ಮೇಲೆ. ಪಾರ್ಲಿಮೆಂಟ್ ಅಲ್ಲಿ ಹೋಗಿ ಕಣ್ಣು ಹೊಡಿಬೇಕಾಗಿತ್ತ? ಆ ಹಾ ಅವ್ರು ಮೋದಿಯವ್ರಿಗೂ ಅಷ್ಟೇ, ಯಾರಿಗೂ ಇಲ್ಲ, ಯಾರಿಗೂ ಸಂಪಾದನೆ ಮಾಡಿ ಕೊಟ್ಟೋಗೋ ಅವಶ್ಯಕತೆ ಇಲ್ಲ. ದೇಶದ ಜನನೇ ನನ್ನ ಕುಟುಂಬ ಅಂತ ತಿಳ್ಕೊಂಡಿರುವಂತ ಮೋದಿ ಈ ದೇಶದ ಪ್ರಧಾನಿ ಆಗ್ಬೇಕು ಅನ್ನೋದು ಜನಗಳ ಬಯಕೆ ಬಂಧುಗಳೇ. ತಾವು ಯೋಚನೆ ಮಾಡಿ. ನಾನಾಗ್ಲೇ ಹೇಳಿದ್ದೀನಿ, ಬೇಸಿಗೆಯಲ್ಲಿ ಎಡವಿದ ಕಲ್ಲನ್ನ ಮಳೆಗಾಲದಲ್ಲಿ ಕಿತ್ತಾಕ್ಬೇಕು ಅಂತ. ಈಗ ಕೆ ಎಚ್ ಮುನಿಯಪ್ಪನವ್ರು ಕಿತ್ತಾಕಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ, ಫುಲ್ ಸ್ಕೆಚ್ ಹಾಕೊಂಡಿದ್ದಾರೆ, ಜನನು ಕೂಡ ಸ್ಕೆಚ್ ಹಾಕ್ಬಿಟ್ಟಿದ್ದಾರೆ ಎಲ್ಲ. ಹದಿನೆಂಟನೇ ತಾರೀಖ್ ಮರೀದೆ ಯೋಚನೆ ಮಾಡಿ. ನಾವು ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷಗಳ ಕಾಲ ಏನು ಈ ಗುಲಾಮಗಿರಿ, ಕೆ ಎಚ್ ಮುನಿಯಪ್ಪನವರ ಗುಲಾಮಗಿರಿ ಇತ್ತು, ಅದನ್ನ ಕಿತ್ತೊಗೆದು ಯುವಕರನ್ನ, ನಮ್ ಜೊತೆ ಕೆಲಸ ಮಾಡೋನು, ನಾನು ಕರೆದರೆ ಬರುವಂತವನು, ನಮ್ ಜೊತೆ ಇರುವಂತ ಮುನಿಸ್ವಾಮಿ ಅವರಿಗೆ ಮತ ಕೊಡೋ ಮುಖಾಂತರ ಮೋದಿಯನ್ನ ಮತ್ತೊಮ್ಮೆ ಮತ್ತೊಮ್ಮೆ ಮೋದಿಯನ್ನ ಈ ದೇಶದ ಪ್ರಧಾನಿ ಮಾಡಬೇಕು ಅಂತ ವಿನಂತಿ ಮಾಡಕ್ಕೋಸ್ಕರ ಬಂದಿದ್ದೀನಿ ಬಂಧುಗಳೇ. ಇಷ್ಟೊಂದು ಜನಸಾಗರ ನನಗನ್ಸುತ್ತೆ ಇಷ್ಟು.
ಅದನ್ನ ತೊಲಗಿಸಕ್ಕೆ ಬಂದಿರತಕ್ಕಂತ ನಮ್ಮ ಮುನ್ಸ್ವಾಮಿ ಅವರೇ, ಇವರು ಇಪ್ಪತ್ತೆಂಟು ವರ್ಷಗಳ ಕಾಲ ನಮಗೆ ಏನು ಈ ಕೆಟ್ಟ ಟೈಮ್ ಅನ್ನೋದಾಗಿದೆ ನಮಗೆ, ಅದನ್ನ ತೊಳೆಯೋದಕ್ಕೆ ಅಂತ ಬಂದಿರುವಂತ ಮುನ್ಸ್ವಾಮಿ ಅವರು. ಆಮೇಲೆ ವೇದಿಕೆ ಮೇಲೆ ಇನ್ನು ಅನೇಕ ಬಿಜೆಪಿ ಮುಖಂಡರು, ನಮ್ಮ ಸುರೇಂದ್ರ ಅಣ್ಣ ಅವರು ಇದ್ದಾರೆ, ಎಲ್ಲರೂ ಇದ್ದಾರೆ, ಎಲ್ಲ ಮುಖಂಡರು ಇದ್ದಾರೆ. ಎಲ್ರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತೀನಿ. ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತೀನಿ. ಆಮೇಲೆ ನಮ್ಮ ಮುಸಲ್ಮಾನ್ ಬಾಂಧವರು, ನಾನು ತುಂಬಾ ಸಂತೋಷ ಪಡ್ತೀನಿ ಅವರು ಮಾಡಿದ್ದು. ದೇಶದಲ್ಲಿ ಒಂದೇ ಇರೋದ್ರೆ ಇಲ್ಲಿ ನನಗೆ ಗೊತ್ತಿರೋದು ಭೂಮಿ, ಆಕಾಶ, ಗಾಳಿ, ನೀರು, ಹಗಲು, ರಾತ್ರಿ, ಇದರಲ್ಲಿ ಜೀವನ ಮಾಡೋರೆಲ್ಲರೂ ಭಾರತೀಯರೇ. ಇದರಲ್ಲಿ ಯಾವುದೇ ಜಾತಿ ನೀತಿ ಇಲ್ಲ. ಕುಲ ಇರ್ಬೋದು, ನೀವು ಈ ಕುಲದವರು, ನೀವು ಆ ಕುಲದವರು, ನೀವು ಒಕ್ಕಲಿಗರು, ನೀವು, ಆದ್ರೆ ಈ ಭೂಮಿ ಮೇಲೆ ಬದುಕ್ತಾ ಇರುವಂತದ್ದು ಒಂದೇ ಒಂದು ಮಾನವ ಕುಲ. ಮಾನವ ಕುಲ ಒಂದೇ ಈ ಭಾರತ ದೇಶದಲ್ಲಿ ಇರೋದು. ಇವತ್ತು ಜಾತಿಗಳು ವಿಂಗಡಣೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹಾಸ್ಪಿಟಲ್ ಹೋದ್ರೆ ಅವ್ರವ್ರ ಜಾತಿಯವ್ರು ಅವ್ರ ಇಂಜೆಕ್ಷನ್ ಹಾಕ್ಬೇಕಾ? ಅವ್ರ ಜಾತಿಯವ್ರಿಗೆ ಅವ್ರ ರಕ್ತ ಕೊಡ್ಬೇಕಾ? ಇಲ್ಲ ಇಲ್ಲ, ರಕ್ತ ಏನೋ ಆಕ್ಸಿಡೆಂಟ್ ಏನೋ ಆಗಿ ಕೆಳಗಡೆ ಬಿದ್ದಿರ್ತಾರೆ ಪಾಪ, ಯಾರಿಗೂ ಆಗೋದು ಬೇಡ. ಅವ್ರ ರಕ್ತ ಕೊಡ್ಬೇಕಂದ್ರೆ ಅವ್ರ ಜಾತಿಯವರೇ ಬಂದ್ ಕೊಡ್ಬೇಕಾ? ಡಾಕ್ಟರ್ ಅವ್ರ ಜಾತಿಯವರೇ ನೋಡ್ಬೇಕಾ? ಇದು ನಮ್ಮ ಜನಗಳು ಅಲ್ಲಿ ಹೋದಾಗ ಎಮರ್ಜೆನ್ಸಿ ಯಾರು ಡಾಕ್ಟರ್ ಇರ್ತಾರೋ ಅವರೇ ನೋಡ್ಬೇಕಾಗಿರೋದು. ಆದ್ರೆ ಜಾತಿಗಳನ್ನ ಕ್ರಿಯೇಟ್ ಮಾಡ್ಕೋಬೇಡಿ. ಇದೆಲ್ಲ ಇವತ್ತು ನಾನು ಮುಳಬಾಗ್ಲಲ್ಲಿ ನಾನು ಮೊನ್ನೆ ಸ್ಪೀಚ್ ಮಾಡಿದಾಗ ಒಂದು ಮಾತು ಹೇಳಿದೆ. ಮುಳಬಾಗಿಲು ತಾಲೂಕಲ್ಲಿ ಮುಸಲ್ಮಾನ್ ಬಾಂಧವ್ರಿಗೆ ಏನಾದ್ರು ಕಾಯ್ಕೊಂಡಿದ್ದಿತ್ತು ಅಂದ್ರೆ ನಮ್ಮ ಆಲಂಗೂರು ಸೀನಣ್ಣನವರು. ಅವರಾದ್ಮೇಲೆ ಮುಸಲ್ಮಾನ್ ಬಾಂಧವ್ರಿಗೆ ನಾನೇ ಕಾಯ್ಕೊಂಡಿದ್ದೆ. ವೋಟ್ ಹಾಕ್ತಿರೋ ಹಾಕಲ್ವೋ ಗೊತ್ತಿಲ್ಲ, ಆದ್ರೂ ಇನ್ನು ಮುಂದಕ್ಕೂ ನಾನೇ ನಿಮ್ ಬಾಗಿಲಲ್ಲಿ ಕಾಯ್ತೀನಿ ಅಂತಲೂ ಹೇಳ್ಬಿಟ್ಟು ಬಂದೆ ಅವ್ರಿಗೆಲ್ರಿಗೂ. ನಾನು ನನ್ನನ್ನು ತುಂಬಾ ಸಲ ಕಾಪಾಡಿದ್ದಾರೆ ನಮ್ಮ ಮುಳಬಾಗಿಲು ಮುಸಲ್ಮಾನ್ ಬಾಂಧವರು. ಮೂರು ಸತಿ ನನ್ನನ್ನು ಕಾಪಾಡಿದ್ದಾರೆ ಎಲೆಕ್ಷನ್ಸ್ ಅಲ್ಲಿ ಹೈಯೆಸ್ಟ್ ಮೆಜಾರಿಟಿ ಕೊಟ್ಟು. ಬೂತ್ಗಳಲ್ಲಿ ಸಾವಿರದ ಇನ್ನೂರು ಓಟ್ ಇದ್ರೆ, ಈ ಸಾವಿರ ಓಟ್ ಆಗಿದ್ರೆ ಒಂಬೈನೂರ ತೊಂಬತ್ತೆಂಟು ನನಗೆ, ಎರಡು ಓಟ್ ಬೇರೆ ಅವರಿಗೆ, ಮೂರು ಓಟ್ ಬೇರೆ ಅವರಿಗೆ, ಹಿಂಗ್ ಹಾಕಿದ್ದಾರೆ ಓಟು. ಆತರ ಈ ಭಾರತ ದೇಶದಲ್ಲಿ ಇದ್ಮೇಲೆ ನಾವೆಲ್ಲ ಭಾರತೀಯರು. ಸೀಟು ಕೊಡೋದು ಅಂತ ಹೇಳ್ತಾರೆ. ಆವಾಗ ಹೇಳ್ತಾರೆ ಕೋಲಾರಲ್ಲಿ ಒಕ್ಕಲಿಗರಿಗೆ ಕೊಡಬಾರ್ದಪ್ಪ ಸೀಟು, ಒಕ್ಕಲಿಗರಿಗೆ ಕೊಟ್ರೆ ಡಿಕ್ಟೇಟರ್ಶಿಪ್ ಆಗ್ಬಿಡ್ತದೆ, ನಮ್ಮ ಮೇಲೆ ಬಂದು ನಮ್ಮನ್ನು ತುಳಿತಾರೆ ಅವರು, ಅದಕ್ಕೆ ಒಕ್ಕಲಿಗರಿಗೆ ಬಿಟ್ಟು ಬೇರೆ ಯಾರಾದ್ರೂ ಮುಸಲ್ಮಾನ್ ಬಾಂಧವರು ಇಂಥವ್ರಿಗೆ ಯಾರಿಗೋ ಕೊಡೋಣ ಅಂತ ಹೇಳ್ತಾರೆ. ಅಂದ್ರೆ ಒಕ್ಕಲಿಗರು ಅಂದ್ರೆ ಡಿಕ್ಟೇಟರ್ಶಿಪ್ ಅಂತೆ, ಅವ್ರು ತುಳಿತಾರಂತೆ ಅಲ್ಲಿ ಕೋಲಾರಲ್ಲಿ ಬಂದು, ಅವ್ರು ಮುಂದೆ ಬರಬಾರ್ದು ಅವ್ರು ನಮ್ಗೆ ಅಂತ ಹೇಳ್ತಾರೆ. ಅದ್ರಲ್ಲಿದೆ, ನಾನು ಹೇಳಿದ್ದಲ್ಲ ಅವ್ರು ಹೇಳಿರೋದು. ಕೇಳ್ರಿ, ಅಲ್ಲಿದೆ. ಇದೇನಪ್ಪ ಬಂದಿದ್ಯಾ? ಕೈ ಎತ್ರಿ, ಯಾರು ಬಂದಿದೆ ಕೈ ಎತ್ರಿ. ಓ ಓ ಓ ಟಿವಿಗಳಲ್ಲಿ ಬಂದಿದೆ ನನಗೆ ಗೊತ್ತಾಯ್ತು. ಯಾವತ್ತು ಒಕ್ಕಲಿಗರಿಗೆ ಎಷ್ಟು ತೊಂದರೆ ಆಗಿದೆ ಕೆ ಎಚ್ ಮುನಿಯಪ್ಪನವರಿಂದ ಅಂತ ನೀವೇ ತಿಳ್ಕೊಳ್ಳಿ. ಡಾಕ್ಟರ್ ಸುಧಾಕರ್ ಅನ್ನ ಏನ ಡಾಕ್ಟರ್ ಸುಧಾಕರ್ ಅವ್ರ ತಂದೆ ಬಿ ಮುನಿಯಪ್ಪನವರು, ನಜೀರ್ ಅಹಮದ್ ಅವರು, ವೆಂಕಟಶಿವಾರೆಡ್ಡಿ ಅವರು, ಕೋಲಾರ ಶ್ರೀನಿವಾಸ್ ಗೌಡ್ರು, ಮಾಲೂರ್ ನಾಗರಾಜ್ ಅವರು, ವರ್ತೂರ್ ಪ್ರಕಾಶ್, ನಮ್ಮ ಮುಳಬಾಗಲು ಮಾಜಿ ಶಾಸಕ ಅಮರೇಶ್, ಪಾಪ ಒಳ್ಳೆ ಹುಡುಗ, ಒಳ್ಳೆಯವರು ಅವರು, ಅವರು ಮುಗಿದ್ರು. ಲಾಸ್ಟ್ಗೂ ಕೊತ್ತೂರು ಮಂಜುನಾಥ್ ಇವಾಗ ಸಿಕ್ಕಿರೋದು. ನೆಕ್ಸ್ಟ್ ಯಾರಿರ್ತಾರೆ ಅಂದ್ರೆ ಈ ಲಿಸ್ಟಲ್ಲಿ ನಂಜೇಗೌಡ.
ಚಿಂತಾಮಣಿನಲ್ಲಿ ವಾಣಿ ಕೃಷ್ಣಾರೆಡ್ಡಿ, ಓಂ ನಮ ಶಿವಾಯ, ಎರಡು ಸಾವಿರದ ಪಾಪ ಅಮ್ಮ, ಆ ಅಮ್ಮ ನನಗೆ ತುಂಬಾ ತುಂಬಾ ಕ್ಲೋಸ್ ನನಗೆ ಪಾಪ. ಎರಡ್ ಸಾವಿರದ ಡಬಲ್ ಟು ಡಬಲ್ ತ್ರೀ ಓಟು, ಎಂತ ಅನ್ಯಾಯ ನೋಡ್ರ ಪಾಪ ಆ ಅಮ್ಮನ ಹೆಸರು, ಅದು ಮರ್ಯಾದಿನ? ಆ ಎರಡ್ ಸಾವಿರದ ಇನ್ನೂರ ಮೂವತ್ತ್ ಮೂರು ಡಬಲ್ ಟು ಡಬಲ್ ತ್ರೀ ಹೆಂಗಿದೆ? ಅದು ಡಬಲ್ ತ್ರೀ ಡಬಲ್ ಟೂ ನಮಗೆ ಸ್ವಲ್ಪ ಜಾಸ್ತಿ ಆಗ್ತದೆ, ಡಬಲ್ ಟು ಡಬಲ್ ತ್ರೀ ಆ ತರ ಟಿಕೆಟ್ ಕೊಟ್ಟು ಸುಮ್ಮನೆ ಮೋಸ ಮಾಡಿ ಅನ್ಯಾಯ ಮಾಡ್ತಾರೆ. ದಯವಿಟ್ಟು ಯಾರು ಯಾರನ್ನು ನಂಬೇಡಿ, ಆ ನಂಬುವಂತ ಪ್ರಶ್ನೆ ಇಲ್ಲ. ನೀವು ಈ ಸಲ ಬಿಜೆಪಿ ಮತವನ್ನ ಹಾಕಿ, ನಮ್ಮೆಲ್ಲರ ಬೆಂಬಲವೂ ಇದೆ, ಮತವನ್ನ ಹಾಕಿ ಮುನಿಸ್ವಾಮಿ ಅವ್ರನ್ನ ಗೆಲ್ಲಿಸ್ಬೇಕು ಅಂತ.
ಒಂದು ನಾಯಕತ್ವದಲ್ಲಿ ನಾವು ನಂಬಿಕೆ ವಿಶ್ವಾಸವನ್ನ ಇಟ್ಕೊಂಡು ಶ್ರೀನಿವಾಸ್ ಗೌಡ ಒಂದು ನಾಯಕತ್ವದಲ್ಲಿ ನಾನು, ಕೃಷ್ಣ ಬೈರೇಗೌಡರು, ಶಿವಶಂಕರ್ ರೆಡ್ಡಿ ಅವರು, ಬಂಗಾರಪೇಟೆ ನಾರಾಯಣ ಸ್ವಾಮಿ ಅವರು, ನಾವೆಲ್ಲರೂ ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಸೇರಿದ್ವಿ. ನಂತರ ರಮೇಶ್ ಕುಮಾರ್ ಸಾಹೇಬರು ಕೂಡ ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಸೇರಿದ್ರು. ಬಂಧುಗಳೇ, ಇದನ್ನ ಕೆ ಎಚ್ ಮುನಿಯಪ್ಪನವರು ವ್ಯವಸ್ಥಿತವಾಗಿ ಲೆಕ್ಕಾಚಾರಗಳನ್ನ ಮಾಡ್ತಾರೆ. ನಾಲ್ಕು ಕ್ಷೇತ್ರಗಳಲ್ಲಿ ಬಂಗಾರಪೇಟೆ, ಕೆಜಿಎಫ್, ಮುಳಬಾಗಲ್ ಹಾಗೂ ಮಾಲೂರಲ್ಲಿ ಅವರಿಗೆ ಭಾರಿ ಹಿನ್ನಡೆ ಆಗ್ತದೆ ಅಂತಕ್ಕಂಥ ಆಲೋಚನೆ ಮಾಡಿ ವೇಮಗಲ್ಲು, ಚಿಂತಾಮಣಿ, ಕೋಲಾರ ಮತ್ತು ಶ್ರೀನಿವಾಸಪುರದಲ್ಲಿ ನನಗೆ ಅವಕಾಶ ಇದೆ, ಇವರು ಬಂದ್ರೆ ಅಂತ ಹೊಂಚಾಕಿ ಪಾಪ ಹಿರಿಯರಾದಂತ ಕೆ ಎಂ ಕೃಷ್ಣಾರೆಡ್ಡಿ ಅವರನ್ನ ಹೊರಗೆ ಕಳಿಸಿ ನನ್ನನ್ನ ಒಳಗೆ ತಗೊಳ್ತಕ್ಕಂಥ ಕೆಲಸ ಮಾಡಿದ್ರು ಕೆ ಎಚ್ ಮುನಿಯಪ್ಪನವರು. ಆಗ ಸನ್ಮಾನ್ಯ ಕೆ ಎಂ ಕೃಷ್ಣಾರೆಡ್ಡಿ ಅವರು ಚುನಾವಣೆ ಸಂದರ್ಭದಲ್ಲಿ ಭಾಷಣ ಮಾಡಿದ್ರು. ಕೆ ಎಚ್ ಮುನಿಯಪ್ಪನವರು ಗುಳ್ಳೆ ನರಿ ಅಂತ ಹೇಳಿ ಭಾಷಣ ಮಾಡಿದ್ರು. ದಯವಿಟ್ಟು ನೆನೆಸ್ಕೊಳ್ಳಿ ನೀವೆಲ್ಲರೂ ಇಲ್ಲಿ ಇರ್ತಕ್ಕಂಥ ಬಂಧುಗಳು. ಆ ಒಂದು ಸಂದರ್ಭದಲ್ಲಿ ಪಕ್ಕದಲ್ಲಿರ್ತಕ್ಕಂಥ ವೆಂಕಟ ಶಿವಾರೆಡ್ಡಿ ಅವರು, ಕೆ ಎಂ ಕೃಷ್ಣಾರೆಡ್ಡಿ ಅವರು ಆ ಕಾಲದಲ್ಲೇ ಭಾರತೀಯ ಜನತಾ ಪಕ್ಷಕ್ಕೆ ಕೈ ಹಿಡಿದು ಕೆ ಎಚ್ ಮುನಿಯಪ್ಪನವರನ್ನ ಸೋಲಿಸಬೇಕು ಅಂತಕ್ಕಂಥ ಪ್ರಯತ್ನ ಆ ಸಂದರ್ಭದಲ್ಲಿ ಮಾಡಿದ್ರು. ಅವರು ಪ್ರಯತ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಆಯ್ತು. ಆದ್ರೆ ನೀವೆಲ್ಲರೂ ಆ ಸಂದರ್ಭದಲ್ಲಿ ನಮ್ಮ ಮಾತಿಗೆ ಮರ್ಯಾದೆ ಕೊಟ್ರಿ. ಬಹಳಷ್ಟು ಜನ ನನಗೆ ಹೇಳಿದ್ರು, ಅಣ್ಣ ಇದು ಮಂಚಿ ಟೈಮ್ ಅನ್ನ ನಿನ್ಗೆ ಏಕಾಶಕ್ಕೆ ಅಂತ ಹೇಳಿದ್ರು. ಆ ಸಂದರ್ಭದಲ್ಲಿ ನಾವು ನಿಮ್ಗೆಲ್ರಿಗೂ ಕೈ ಮುಗಿದು ಕೇಳ್ಕೊಂಡ್ವಿ, ಎಸ್ ಎಂ ಕೃಷ್ಣ ಅವರು ಮತ್ತೊಮ್ಮೆ ಮುಖ್ಯಮಂತ್ರಿ ಆಗ್ಬೇಕು, ನಾವು ಅವ್ರಿಗೆ ಮಾತು ಕೊಟ್ಟಿದ್ದೀವಿ, ಆ ಮಾತನ್ನ ತಪ್ಪಬಾರ್ದು, ಪಕ್ಷದ ಕಡೆ ನಾವು ಗಮನ ಕೊಡ್ಬೇಕು, ಪಕ್ಷಕ್ಕೆ ಮೋಸ ಮಾಡಬಾರ್ದು ಅಂತ ಹೇಳಿ ತಮ್ಮೆಲ್ಲರೂ ಕೈ ಜೋಡಿಸಿ ನಾವು ಕೇಳ್ಕೊಂಡು ನಾವೆಲ್ಲರೂ ಆ ಸಂದರ್ಭದಲ್ಲಿ ನಮ್ಮ ನಾಲ್ಕು ಕ್ಷೇತ್ರಗಳ ಮತಗಳಿಂದ ಅವತ್ತು ಕೇವಲ ಹನ್ನೊಂದು ಸಾವಿರ ಓಟುಗಳಲ್ಲಿ ಕೆ ಎಚ್ ಮುನಿಯಪ್ಪನವರು ಗೆದ್ರು. ಬಂಧುಗಳು, ಇದನ್ನ ಅರ್ಥ ಮಾಡ್ಕೋಬೇಕು. ಇವತ್ತು ಆ ದೇವರಿಗೆ ಭವಿಷ್ಯ ಕೇಳಿಸಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ ಬಂಧುಗಳೇ.
ಎರಡು ಚುನಾವಣೆಗಳಲ್ಲಿ ನಿರಂತರವಾಗಿ ಕೆ ಎಚ್ ಮುನಿಯಪ್ಪನವರ ಸ್ವಾರ್ಥ, ಕುಟುಂಬ ರಾಜಕಾರಣ, ಅವಕಾಶವಾದ ರಾಜಕಾರಣ, ಈ ಕ್ಷೇತ್ರದ ವಿರೋಧಿ ರಾಜಕಾರಣವನ್ನ ಅಂತ್ಯ ಮಾಡಬೇಕು ಅಂತಕ್ಕಂಥ ಪ್ರಯತ್ನ ಹತ್ತು ವರ್ಷಗಳಿಂದ ನಾನು ಮಾಡ್ಕೊಂಡು ಬಂದಿದ್ದೀನಿ ಬಂಧುಗಳೇ, ತಮಗೆಲ್ಲರಿಗೂ ಗೊತ್ತಿದೆ. ಅದರಲ್ಲಿ ತಾವೆಲ್ಲರೂ ಅದರಲ್ಲಿ ತಾವೆಲ್ಲರೂ ನನಗೆ ಬೆನ್ನೆಲುಬಾಗಿ ನಿಂತು ನನ್ನ ಬೆನ್ನಟ್ಟಿ ಮುಂದೆ ಕಳಿಸಿರ್ತಕ್ಕಂಥ ನೀವು, ಈ ಕ್ಷೇತ್ರದ ಮುಖಂಡರು, ಈ ಕ್ಷೇತ್ರದಲ್ಲಿರ್ತಕ್ಕಂಥ ಕಾರ್ಯಕರ್ತರು ಮತ್ತು ಅಭಿಮಾನಿಗಳಿಗೆ ನನ್ನ ಅನಂತ ಅನಂತ ಕೋಟಿ ನಮನಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಈಗ ನನಗೆ ದೊಡ್ಡ ಶಕ್ತಿಯನ್ನ ಈ ಲೋಕಸಭಾ ಕ್ಷೇತ್ರದಲ್ಲಿ ನನಗೆ ತುಂಬಿರ್ತಕ್ಕಂಥವ್ರು ಯಾರು? ಯಾರು ನನಗೆ ಇವತ್ತು ಶಕ್ತಿ ತುಂಬಿರೋದು? ನಮ್ಮನ್ನು ಯಾರು ಇವತ್ತು ಹಿಂದೆ ಇದ್ದು ಮುಂದೆ ನಡೆಸ್ತಾ ಇರ್ತಕ್ಕಂಥ ಶಕ್ತಿ ಯಾರು? ಕೇಳಿಸ್ತಾ ಇಲ್ಲ. ರಮೇಶ್ ಕುಮಾರ್ ಅವರು, ವಿ ಮುನಿಯಪ್ಪ ಅವರು, ಶ್ರೀನಿವಾಸ್ ಗೌಡ್ರು, ಸ್ನೇಹಿತರಾದಂತ ಮಂಜು ಅವರು, ಮಾಲೂರು ಮಂಜುನಾಥ್ ಗೌಡ್ರು, ಎಸ್ ಎನ್ ನಾರಾಯಣ ಸ್ವಾಮಿ ಅವರು, ನಸೀರ್ ಅಹಮದ್ ಅವರು ಮತ್ತು ಇನ್ನ ನಮ್ಮ ಬಹಳಷ್ಟು ಜನ ಇವತ್ತು ನಾಯಕರು ಇವತ್ತು ಕಂಕಣಬದ್ಧರಾಗಿ ಕೆ ಎಚ್ ಮುನಿಯಪ್ಪನವರು ಒಂದೊಂದು ಚುನಾವಣೆಯಲ್ಲಿ ಒಬ್ಬರೊಬ್ಬರನ್ನ ಪಕ್ಕಕ್ಕೆ ಸರಿಸಿ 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 ಈಗ ಏನು ಪರಿಸ್ಥಿತಿ ಬಂದಿದೆ ಅವರಿಗೆ ಅಂತಕ್ಕಂಥದ್ದು ತಾವು ಗಮನಿಸ್ತಾ ಇದ್ದೀರಾ. ಒಂದು ವಾರದಿಂದ ಬೆಂಗಳೂರಿನಲ್ಲಿ.